ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿ ಪರ ದೇಶದಲ್ಲಿ ಯಾವ ಮಟ್ಟಿಗೆ ಒಳ್ಳೆ ಅಭಿಪ್ರಾಯ ಇದೆ ಅನ್ನೋದು ಗೊತ್ತಿರೋ ವಿಚಾರವೇ. ಇದಕ್ಕೆಲ್ಲ ಪ್ರಮುಖ ಕಾರಣ ಕಳೆದ ಹತ್ತು ವರ್ಷದಲ್ಲಿ ಭಾರತದಲ್ಲಿ ಆಗಿರೋ ಅಭೂತಪೂರ್ವ ಬೆಳವಣಿಗೆ. ಇಷ್ಟೆಲ್ಲ ಬೆಳವಣಿಗೆ ಮೋದಿ ಒಬ್ಬರಿಂದಲೇ ಆಯ್ತು ಅಂತ ಖಂಡಿತ ಹೇಳೋಕಾಗಲ್ಲ. ಆದ್ರೆ ಈ ಬೆಳವಣಿಗೆಯ ಸಾರಥಿ ಮೋದಿ ಅನ್ನೋದು ಬಿಲ್ಕುಲ್ ಸತ್ಯ. ಪ್ರಧಾನಿ ಮೋದಿಯ ಶ್ರಮ, ನಿಸ್ವಾರ್ಥ ಸೇವೆ, ಅವರ ವಿಷನ್ಗೆ ತಕ್ಕಂತೆ ಅವರ ಟೀಮ್ ಇರೋದೇ ಈ ಸಕ್ಸಸ್ ಹಿಂದಿನ ಅಸಲಿ ವಿಚಾರ. ಪ್ರಧಾನಿ ಮೋದಿ ಅಂಡ್ ಟೀಮ್ ಅಂತ ಬಂದಾಗ ಮೊದಲು ನೆನಪಾಗೋ ನಾಯಕರ ಪೈಕಿ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಒಬ್ರು. ದೇಶದೊಳಗಿನ ದುಷ್ಟರನ್ನ ಮೋದಿ ರಿಪೇರಿ ಮಾಡ್ತಾ ಇದ್ರೆ, ಹೊರ ದೇಶದಿಂದ ಬರೋ ಕಂಟಕಗಳನ್ನ ಮಟ್ಟ ಹಾಕೋದ್ರಲ್ಲಿ ಜೈಶಂಕರ್ ಅವರ ಪಾತ್ರ ದೊಡ್ಡದು ಅಂತಲೇ ಹೇಳಲಾಗುತ್ತೆ. ಸದಾ ಒಂದಲ್ಲ ಒಂದು ಪ್ರಮುಖ ವಿಚಾರದಲ್ಲಿ ತೊಡಗಿಸಿಕೊಳ್ಳೋ ಜೈಶಂಕರ್ ಭಾರತದ ಅಸ್ಮಿತೆಯನ್ನ ಕುಗ್ಗೋದಕ್ಕೆ ಬಿಡೋದಿಲ್ಲ. ಇದಕ್ಕೆ ಸಾಕಷ್ಟು ಎಕ್ಸಾಂಪಲ್ಗಳು ಸಿಗ್ತಾ ಹೋಗುತ್ತವೆ. ಹಾಗಿದ್ರೆ ಮೋದಿ ಸಕ್ಸಸ್ನಲ್ಲಿ ಜೈಶಂಕರ್ ಅವರ ಪಾತ್ರ ಎಂತದ್ದು, ವಿದೇಶಗಳಿಗೆ ಅವರು ನೀಡೋ ಟಕ್ಕರ್ ಹೇಗಿರುತ್ತೆ, ಪವರ್ಫುಲ್ ಲೀಡರ್ ಎನಿಸಿಕೊಂಡಿರೋ ಅವರು ಡೈರೆಕ್ಟ್ ಎಲೆಕ್ಷನ್ ಮೂಲಕ ಯಾಕೆ ಸಂಸತ್ತನ್ನ ಪ್ರವೇಶಿಸೋದಿಲ್ಲ, ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸುಬ್ರಮಣಿಯಂ ಜೈಶಂಕರ್ ಇವರನ್ನ ನೋಡಿದ್ರೆ ಒಬ್ಬ ರಾಜಕಾರಣಿ ಅಂತ ಯಾರಿಗೂ ಅನ್ಸೋದಿಲ್ಲ. ಸೂಟ್ ಹಾಕೊಂಡು ಉದ್ಯಮಿಯಂತೆ ಕಾಣೋ ಇವರು ಭಾರತದ ಮಟ್ಟಿಗೆ ಪವರ್ಫುಲ್ ಮಿನಿಸ್ಟರ್. ಯಾವುದೇ ಅಬ್ಬರ ಇಲ್ಲ, ಯಾವುದೇ ಕಾಂಟ್ರವರ್ಸಿ ಇಲ್ಲ. ಆದ್ರೆ ಭಾರತದ ಅಸ್ಮಿತೆ ವಿಚಾರದಲ್ಲಿ ಜೈಶಂಕರ್ ಆಡೋ ಒಂದೊಂದು ಮಾತಿಗೂ ಅದರದ್ದೇ ಆದ ತೂಕ ಇರುತ್ತೆ. ಪ್ರಗತಿಯತ್ತ ಓಡ್ತಾ ಇರೋ ಭಾರತವನ್ನ ಬೇರೆ ಬೇರೆ ರೀತಿಯಲ್ಲಿ ಕಟ್ಟಿ ಹಾಕೋದಕ್ಕೆ ಒಂದಷ್ಟು ದೇಶಗಳು ಸದಾ ಪ್ರಯತ್ನದಲ್ಲಿರುತ್ತವೆ ಅನ್ನೋದು ಗೊತ್ತೇ ಇದೆ. ಅವರೆಲ್ಲರನ್ನ ಸಮರ್ಪಕವಾಗಿ ಎದುರಿಸಿ ಅವರದ್ದೇ ಶೈಲಿಯಲ್ಲಿ ಉತ್ತರ ನೀಡೋದ್ರಲ್ಲಿ ನಿಸ್ಸೀಮ ಎನಿಸಿಕೊಳ್ತಾ ಇದ್ದಾರೆ ಜೈಶಂಕರ್. ವಿದೇಶಾಂಗ ಸಚಿವರಾದ ಮೇಲೆ ಜೈಶಂಕರ್ ಅವರ ಕಾರ್ಯವೈಖರಿ ನೋಡ್ತಾ ಹೋದ್ರೆ ಪ್ರತಿಯೊಬ್ಬ ಭಾರತೀಯನಿಗೂ ಹೆಮ್ಮೆ ಆಗತ್ತೆ. ಕೆಣಕಿ ಬಂದವರಿಗೆ ಸರಿಯಾದ ತಿರುಗೇಟು ನೀಡೋ ಜೈಶಂಕರ್ ಅವರ ಪ್ರಮುಖ ನಿಲುವುಗಳು, ಪ್ರತ್ಯುತ್ತರಗಳು ಹೇಗಿದ್ವು ಅನ್ನೋದನ್ನ ನಾವು ನಿಮಗೆ ವಿವರಿಸ್ತಾ ಹೋಗ್ತೀವಿ. ಭಾರತದ ಪ್ರಗತಿಗೆ ಯಾವುದೇ ಪ್ರಮುಖ ನಿಲುವನ್ನ ತೆಗೆದುಕೊಂಡ್ರೆ ಅದಕ್ಕೆ ವಿರೋಧ ಬರೋದು ಎರಡು ಕಡೆಯಿಂದ. ಒಂದು ದೇಶದ ಒಳಗಿರೋ ಕಾಂಗ್ರೆಸ್ ಹಾಗೂ ವಿಪಕ್ಷಗಳು, ಇನ್ನೊಂದು ಭಾರತದ ಏಳಿಗೆ ಸಹಿಸದ ವಿದೇಶಗಳಿಂದ. ಬರೀ ಈ ವರ್ಷವನ್ನ ತೆಗೆದುಕೊಂಡ್ರೂ ರಾಮ ಮಂದಿರದಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ತನಕ ವಿದೇಶಿ ಮಾಧ್ಯಮಗಳ ಹೇಳಿಕೆಗಳು ಒಂದೆರಡಲ್ಲ. ಭಾರತದಲ್ಲಿ ಏನೇ ನಡೀತಾ ಇದ್ರೂ ಅದಕ್ಕೊಂದು ವ್ಯಂಗ್ಯವಾಡದೆ ಇದ್ರೆ ಅವರಿಗೆ ಸಮಾಧಾನ ಆಗೋದಿಲ್ಲ. ಇತ್ತೀಚೆಗೆ ವಿದೇಶಿ ಮಾಧ್ಯಮಗಳಲ್ಲಿ ಭಾರತದಲ್ಲಿ ಸದ್ಯ ಸಿಕ್ಕಾಪಟ್ಟೆ ಹೀಟಿದೆ, ಇಂಥ ಹೊತ್ತಲ್ಲಿ ಎಲೆಕ್ಷನ್ ಬೇಕಿತ್ತಾ ಅನ್ನೋ ಹೆಡ್ಲೈನ್ ನಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಅದಕ್ಕೆ ತಿರುಗೇಟು ಕೊಟ್ಟಿರೋ ಜೈಶಂಕರ್, ವಿದೇಶಿ ಮಾಧ್ಯಮಗಳು ಈ ರೀತಿ ಬರಿತಾ ಇವೆ ಅಂದ್ರೆ ಅದಕ್ಕೆ ಕಾರಣ ಅವರಿಗೆ ಮಾಹಿತಿ ಕೊರತೆ ಇದೆ ಅಂತ ಖಂಡಿತ ಅರ್ಥ ಅಲ್ಲ. ಬದಲಾಗಿ ಭಾರತದ ರಾಜಕೀಯದಲ್ಲಿ ತಾವು ಮೂಗು ತೂರಿಸಬೇಕು ಅನ್ನೋ ಹಂಬಲ. ಭಾರತದಲ್ಲಿ ಎಷ್ಟೇ ಕಡಿಮೆ ಪರ್ಸೆಂಟ್ ವೋಟಿಂಗ್ ಆದ್ರೂ ಅದು ನಿಮ್ಮ ದೇಶದ ಹೈಯೆಸ್ಟ್ ವೋಟಿಂಗ್ ಪರ್ಸೆಂಟೇಜ್ಗಿಂತ ಹೆಚ್ಚಿರುತ್ತೆ ಅಂತ ಟಕ್ಕರ್ ಕೊಟ್ಟಿದ್ದಾರೆ ಜೈಶಂಕರ್. ಅರ್ಥಾತ್ ನಮ್ಮ ವಿಚಾರಕ್ಕೆ ಬರೋ ಮುನ್ನ ನಿಮ್ಮ ಕಾಲ್ಬುಡವನ್ನ ನೋಡ್ಕೊಳ್ಳಿ ಅನ್ನೋ ಮಾತನ್ನ ಪುನರುಚ್ಚರಿಸಿದ್ದಾರೆ. ಇನ್ನು ಇತ್ತೀಚೆಗೆ ಯುಸಿಸಿ, ಸಿಎಎ ಹಾಗೂ ಎನ್ಆರ್ಸಿ ಬಗ್ಗೆ ತುಟಿ ಬಿಚ್ಚಿದ್ದ ಅಮೆರಿಕಕ್ಕೂ ಅವರದ್ದೇ ಭಾಷೆಯಲ್ಲಿ ಉತ್ತರಿಸಿದ್ದಾರೆ ಜೈಶಂಕರ್.
ಭಾರತದ ಹಿತದೃಷ್ಟಿಯಿಂದ ಏಕರೂಪ ನಾಗರಿಕ ಸಂಹಿತೆ ಹಾಗೂ ಸಿಎಎ, ಎನ್ಆರ್ಸಿ ಅಂತ ಕಾಯ್ದೆಗಳನ್ನ ಜಾರಿಗೆ ಮಾಡೋ ನಿರ್ಧಾರವನ್ನ ಮೋದಿ ನೇತೃತ್ವದ ಸರ್ಕಾರ ತೆಗೆದುಕೊಂಡಿದೆ. ಈಗಾಗಲೇ ಕೆಲ ರಾಜ್ಯಗಳಲ್ಲಿ ಸಿಎಎ ಹಾಗೂ ಎನ್ಆರ್ಸಿ ಜಾರಿಯಾಗಿದೆ. ಅಂದಹಾಗೆ ಈ ಕಾಯ್ದೆ ಏನು, ಇದರಿಂದ ಏನಾಗುತ್ತೆ ಅನ್ನೋದನ್ನ ಮಾನವರಿಗೆ ಅರ್ಥವಾಗೋ ರೀತಿಯಲ್ಲಿ ಕೇಂದ್ರ ಸರ್ಕಾರ ವಿವರಿಸಿದೆ. ಆದ್ರೆ ಈ ಕಾಯ್ದೆ ಬಗ್ಗೆ ಕಾಂಗ್ರೆಸ್ ದೇಶದ ಜನರಲ್ಲಿ ಗೊಂದಲ ಸೃಷ್ಟಿಸ್ತಾ ಇರೋ ಆರೋಪಗಳಿವೆ. ಕಾಂಗ್ರೆಸ್ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದ ಹಾಗೆ ಅತ್ತ ಅಮೆರಿಕದ ವಿದೇಶಾಂಗ ಸಚಿವರು ಕೂಡ ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ಭಾರತದಲ್ಲಿ ಏನಾಗ್ತಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ಇಂಥ ಕಾಯ್ದೆಗಳನ್ನ ಜಾರಿಗೆ ತಂದು ಜನರಿಗೆ ತೊಂದರೆ ಮಾಡಬೇಡಿ ಅನ್ನೋ ಪಾಠವನ್ನ ಹೇಳೋದಕ್ಕೆ ಮುಂದಾಗ್ತಾರೆ. ಪ್ರಜಾಪ್ರಭುತ್ವದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆಗ್ಲೇ ಈ ವಿಚಾರದ ಬಗ್ಗೆ ಪ್ರತಿಕ್ರಿಯೆ ನೀಡಿ ನಮ್ಮ ಆಂತರಿಕ ವಿಚಾರದ ಬಗ್ಗೆ ನೀವು ತಲೆ ಹಾಕಬೇಡಿ ಅಂತ ಜೈಶಂಕರ್ ಉತ್ತರಿಸಿದ್ರು. ಈಗ ಅದೇ ಅಮೆರಿಕದಲ್ಲಿ ಏನಾಗ್ತಿದೆ ಅನ್ನೋದು ದಿನ ಬೆಳಗಾದ್ರೆ ನ್ಯೂಸ್ನಲ್ಲಿ ಬರ್ತಾ ಇದೆ. ಅಮೆರಿಕದಲ್ಲಿ ಆಗ್ತಾ ಇರೋ ದೊಡ್ಡ ಪ್ರತಿಭಟನೆ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಜೈಶಂಕರ್, ನಿಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಭಾರತ ನೋಡ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಜನರಿಗೆ ಇರೋ ವಾಕ್ ಸ್ವಾತಂತ್ರ್ಯದ ಪರವಾಗಿ ಭಾರತ ಯಾವಾಗಲೂ ನಿಲ್ಲುತ್ತೆ ಅನ್ನೋ ಮೂಲಕ ಸರಿಯಾದ ತಿರುಗೇಟು ಕೊಟ್ಟಿದ್ದಾರೆ. ಅಲ್ಲದೆ ಯಾವುದೇ ದೇಶವಾದ್ರೂ ಅಷ್ಟೇ, ನಮ್ಮಲ್ಲಿ ನಾವು ಏನ್ ಮಾಡ್ತೀವಿ ಹಾಗೂ ಹೊರಗಿನವರ ಬಗ್ಗೆ ಏನು ಮಾತಾಡ್ತೀವಿ ಅನ್ನೋದರಲ್ಲಿ ನಮ್ಮನ್ನ ಅಳೆಯಲಾಗುತ್ತೆ ಅಂತ ತಿಳಿಸಿದ್ದಾರೆ. ಒಂದು ಕಡೆ ವಿದೇಶಗಳ ಟೀಕೆ ಟಿಪ್ಪಣಿಗಳಿಗೆ ಉತ್ತರ ಕೊಡೋದು ಹಾಗೂ ವಿದೇಶಗಳ ಜೊತೆಗೆ ಭಾರತದ ಬಾಂಧವ್ಯ ವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರೋ ಜೈಶಂಕರ್ ದೇಶದ ಇತಿಹಾಸದ ಬಗ್ಗೆಯೂ ಅಷ್ಟೇ ಅಚ್ಚುಕಟ್ಟಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಭಾರತದ ನೆರೆಯ ದೇಶಗಳ ಜೊತೆಗೆ ಹಲವಾರು ರೀತಿಯ ಸಮಸ್ಯೆಗಳಿವೆ. ಅದೆಲ್ಲದರ ಮೂಲ ಯಾವುದು ಅನ್ನೋದರ ಬಗ್ಗೆಯೂ ಆಗಾಗ ಮಾತನಾಡುವ ಮೂಲಕ ಸತ್ಯವನ್ನ ಬಯಲಿಗೆ ಎಳಿತಾ ಇದ್ದಾರೆ ಜೈಶಂಕರ್. ಭಾರತ ಚೀನಾ ಹಾಗೂ ಭಾರತ ಪಾಕ್ ಗಡಿ ಸಮಸ್ಯೆ ಮೂಲ ಏನು ಅನ್ನೋದರ ಬಗ್ಗೆ ಹಲವು ಕಡೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನ ಬಿಚ್ಚಿಟ್ಟಿದ್ದಾರೆ ಜೈಶಂಕರ್. ಈಗ ಚೀನಾ ಸಮಸ್ಯೆಗೆ ಮೂಲ ಕಾರಣವೇ ನೆಹರು ಸರ್ಕಾರ ಅನ್ನೋ ಮೂಲಕ ಇತಿಹಾಸವನ್ನ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ. ಚೀನಾ ಜೊತೆಗಿನ ಯುದ್ಧದ ಸಂದರ್ಭದಲ್ಲಿ ನೆಹರು ದೇಶದ ಹಿತಾಸಕ್ತಿಗಿಂತ ತಮ್ಮ ವರ್ಚಸ್ಸಿನ ಬಗ್ಗೆ ಯೋಚಿಸ್ತಾರೆ. ಅಲ್ಲಿಂದಲೇ ಎಲ್ಲಾ ಸಮಸ್ಯೆ ಶುರುವಾಗಿದ್ದು ಅಂತ ಹೇಳಿದ್ದಾರೆ ಜೈಶಂಕರ್. ಅಲ್ಲದೆ ಪಾಕ್ ಆಕ್ರಮಿತ ಕಾಶ್ಮೀರ್ ಸಮಸ್ಯೆಗೂ ನೆಹರು ಕಾರಣ. ಆದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ತೆಗೆದುಹಾಕಿ ಆ ಸಮಸ್ಯೆಯನ್ನ ಸರಿ ಮಾಡಿದ್ದು ಮೋದಿ ಸರ್ಕಾರ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಜೈಶಂಕರ್. ಇನ್ನು ದೇಶದ ವಿಚಾರದಲ್ಲಿ ಜೈಶಂಕರ್ ಹಾಗೂ ಪ್ರಧಾನಿ ಮೋದಿ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದಕ್ಕೆ ಕಚ್ಚತೀವು ವಿಚಾರ ಬೆಸ್ಟ್ ಎಕ್ಸಾಂಪಲ್. ಈ ಹಿಂದೆ ಕಚ್ಚತೀವು ವಿಚಾರವನ್ನ ಪ್ರಧಾನಿ ಮೋದಿ ಪ್ರಸ್ತಾಪಿಸ್ತಾ ಇದ್ದಂತೆ ಜೈಶಂಕರ್ ಭಾರತದ ಮೀನುಗಾರರ ಅರೆಸ್ಟ್ ಬಗ್ಗೆ ಮಾತನಾಡ್ತಾರೆ. ಮೋದಿ ಕಚ್ಚತೀವು ದ್ವೀಪವನ್ನ ಕಾಂಗ್ರೆಸ್ ಬಿಟ್ಟುಕೊಟ್ಟಿದ್ದು ಹೇಗೆ, ಅದರಿಂದ ತಮಿಳುನಾಡಿನ ಮೀನುಗಾರರಿಗೆ ಏನೆಲ್ಲಾ ತೊಂದರೆ ಆಗ್ತಾ ಇದೆ ಅನ್ನೋದರ ಬಗ್ಗೆ ಮಾತನಾಡ್ತಾರೆ. ಇತ್ತ ಜೈಶಂಕರ್ ಸ್ವಾತಂತ್ರ್ಯ ನಂತರ ಎಷ್ಟು ಮೀನುಗಾರರು ಅರೆಸ್ಟ್ ಆಗಿದ್ರು, ಎಷ್ಟು ಜನರು ರಿಲೀಸ್ ಆಗಿದ್ದಾರೆ, ಮೋದಿ ಸರ್ಕಾರ ಮೀನುಗಾರರ ರಕ್ಷಣೆಗೆ ಏನೆಲ್ಲಾ ಪ್ರಯತ್ನ ಮಾಡಿದೆ ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ.
ಒಂದು ಕಡೆ ಒಬ್ರು ಸಮಸ್ಯೆ ಬಗ್ಗೆ ಮಾತನಾಡಿದ್ರೆ ಇನ್ನೊಂದು ಕಡೆ ಅದಕ್ಕೆ ಪರಿಹಾರವನ್ನ ಹುಡುಕೋದ್ರಲ್ಲಿ ಸಮರ್ಪಕ ಕೆಲಸ ಕೂಡ ಆಗ್ತಾ ಇದೆ. ಇದೇ ಕಾರಣಕ್ಕೆ ಪ್ರಧಾನಿ ಮೋದಿ ಅಂಡ್ ಟೀಮ್ ಯಶಸ್ವಿಯಾಗಿದೆ. ನಾವಾಗ್ಲೇ ಹೇಳಿದ ಹಾಗೆ ಜೈಶಂಕರ್ ಯಾಕೆ ಡೈರೆಕ್ಟ್ ಎಲೆಕ್ಷನ್ಗೆ ಬರೋದಿಲ್ಲ ಅನ್ನೋದು. ಅಂದಹಾಗೆ ಮೋದಿ ಜೈಶಂಕರ್ ಅವರನ್ನ ರಾಜ್ಯಸಭೆ ಮೂಲಕ ಕರೆಸಿಕೊಂಡಿದ್ದರ ಪ್ರಮುಖ ಉದ್ದೇಶವೇ ಅವರ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗಬಾರ್ದು ಅಂತ. ಎಲೆಕ್ಷನ್ಗೆ ನಿಂತ್ರೆ ಪ್ರಚಾರ, ಮತದಾರರ ಜೊತೆಗೆ ನಿಕಟ ಸಂಪರ್ಕ, ಹೀಗೆ ಅದರದ್ದೇ ಆದ ಬೇರೆ ರೀತಿಯ ಜವಾಬ್ದಾರಿಗಳಿರುತ್ತವೆ. ಒಂದು ವೇಳೆ ಜೈಶಂಕರ್ ಇಂಥ ಕೆಲಸಗಳಲ್ಲಿ ಬ್ಯುಸಿ ಆದ್ರೆ ವಿದೇಶಾಂಗ ಸಚಿವಾಲಯದ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗುತ್ತೆ. ಅಂತಿಮವಾಗಿ ಯಾವ ಉದ್ದೇಶದಿಂದ ಇಷ್ಟೆಲ್ಲಾ ಶ್ರಮ ಹಾಕಲಾಗ್ತಾ ಇದೆಯೋ ಅವೆಲ್ಲವೂ ವ್ಯರ್ಥವಾಗುತ್ತೆ. ಆದ್ರಿಂದ ಜೈಶಂಕರ್, ನಿರ್ಮಲಾ ಸೀತಾರಾಮನ್ ಸೇರಿ ಹಲವರನ್ನ ರಾಜ್ಯಸಭೆ ಮೂಲಕ ಆಯ್ಕೆ ಮಾಡಿ ಪ್ರಮುಖ ಹುದ್ದೆಗಳನ್ನ ನೀಡ್ತಾ ಇದೆ ಮೋದಿ ಸರ್ಕಾರ. ಇನ್ನು ಜೈಶಂಕರ್ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾ ಹೋದ್ರೆ ದೇಶದ ರಾಜತಾಂತ್ರಿಕ ವಲಯದಲ್ಲಿ ಅವರಿಗೆ ಇರೋ ಅನುಭವ ಅನಾವರಣಗೊಳ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇಂಡಿಯನ್ ಫಾರಿನ್ ಸರ್ವಿಸ್ಗೆ ಸೇರ್ಪಡೆಯಾಗುವ ಅವರು ಸಿಂಗಪುರ್ ಹೈಕಮಿಷನರ್ ಆಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಚೀನಾ, ಅಮೆರಿಕ ಹಾಗೂ ಜೆಕ್ ಗಣರಾಜ್ಯದಂತಹ ದೇಶಗಳಿಗೆ ಭಾರತದ ರಾಯಭಾರಿಯಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಅತಿ ಹೆಚ್ಚು ವರ್ಷಗಳ ಕಾಲ ಚೀನಾದ ಭಾರತೀಯ ರಾಯಭಾರಿಯಾಗಿದ್ದ ಹೆಗ್ಗಳಿಕೆಯು ಜೈಶಂಕರ್ ಮೇಲಿದೆ. ಹತ್ತಾರು ಭಾಷೆ, ಹತ್ತಾರು ದೇಶಗಳ ಬಗ್ಗೆ ಪಿನ್ ಟು ಪಿನ್ ತಿಳಿದುಕೊಂಡಿರೋ ಪ್ರತಿಭಾವಂತರಾಗಿರೋ ಕಾರಣಕ್ಕೆ ಪ್ರಧಾನಿ ಮೋದಿ ಅವರನ್ನ ಗುರುತಿಸಿ ಇಂತಹ ದೊಡ್ಡ ಜವಾಬ್ದಾರಿಯನ್ನ ನೀಡಿರೋದು. ತಮಾಷೆ ವಿಚಾರ ಏನಂದ್ರೆ, ಈ ಹಿಂದೆ ಭಾರತ ಚೀನಾ ವಿಚಾರದಲ್ಲಿ ರಾಹುಲ್ ಗಾಂಧಿ ಒಂದು ಮಾತನ್ನ ಹೇಳಿರ್ತಾರೆ, ಜೈಶಂಕರ್ಗೆ ಫಾರಿನ್ ಪಾಲಿಸಿ ಬಗ್ಗೆ ಏನು ಗೊತ್ತಿಲ್ಲ ಅಂತ. ಇದಕ್ಕೆ ಪ್ರತಿಕ್ರಿಯೆ ನೀಡೋ ಜೈಶಂಕರ್, ಒಂದು ಹಂತದವರೆಗೆ ಕಲ್ತಿದ್ದೇನೆ, ರಾಹುಲ್ ಗಾಂಧಿಗೆ ಹೆಚ್ಚುವರಿ ಜ್ಞಾನ ಇದ್ರೆ ಅವರಿಂದ ಕಲಿಯೋದಕ್ಕೆ ನಾನು ಸಿದ್ಧ ಅನ್ನೋ ಪ್ರಬುದ್ಧ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಒಟ್ನಲ್ಲಿ ಪ್ರಧಾನಿ ಮೋದಿ ಜೊತೆಗಿರೋ ಕ್ಯಾಬಿನೆಟ್ ಮೆಂಬರ್ಸ್ ಕೂಡ ಅವರ ರೀತಿಯಲ್ಲೇ ಕಾರ್ಯವೈಖರಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಜೈಶಂಕರ್ ಬೆಸ್ಟ್ ಎಕ್ಸಾಂಪಲ್. ಒಗ್ಗಟ್ಟಿನಲ್ಲಿ ಬಲ ಅನ್ನೋ ಹಾಗೆ ಇವರೆಲ್ಲರ ಶ್ರಮ ಇಂದು ದೇಶವನ್ನ ಪ್ರಗತಿಯತ್ತ ಕೊಂಡೊಯ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.